ಏನು ಹೇಳ್ತೀರಾ ಯಜಮಾನ್ರೆ ತಲೆ? ಏನು ಹೇಳ್ತಿದ್ದೀರಾ?
7800.
7800. ಎಷ್ಟಕ್ಕೆ ಬಿಡ್ತೀರಾ ಬಂದರೆ?
ಎಷ್ಟು ಕೇಳು ಕೇಳು ನೀನು.
ಆದರೆ ಇವಾಗ ಯಾರನ್ನ ಬಂದು ಕೇಳಿದ್ರೆ ಎಷ್ಟು ಕೊಡ್ತೀರಾ ಅಂತ ನಾನು ಕೇಳ್ತಾ ಇರೋದು ನಿಮಗೆ. 200. 7600? 200 ರೂಪಾಯಿ ಕಮ್ಮಿ ಅಷ್ಟೇ. ಅಣ್ಣ, ಎಷ್ಟವೆ ಮರಿ ಇವು?
ಅಣ್ಣ, 8 ನೋಡೋಣ.
ಏನು ಹೇಳ್ತೀಯ ತಲೆ? ಏ ತಲೆ?
ಅಣ್ಣ, 6,600 ಹೇಳ್ತಾರೆ.
6600. ಚಿಕ್ಕ ಮರಿಗಳಲ್ಲ.
ಓ ಅಣ್ಣ, ಏನು ಹೇಳ್ತಾ ಇದೀಯಾ?
6800. 6800 ಅಂಟ. 6800. ಎಲ್ಲಿಗಣ್ಣ ಇದು ತಗೊಂಡ್ರಾ? ಎಷ್ಟಾಯಿತು?
ಅಣ್ಣ, 6.5.
6.5. ಸೆಲೆಕ್ಷನ್ ಮಾಡ್ಕೊಂಡಿರೋದಾ?
ಹಾಂ, ಸೆಲೆಕ್ಷನ್.
ಸೆಲೆಕ್ಷನ್.
ಅಲ್ಲಿ 33.
ಹಾಂ.
3 ಬಿಟ್ಟು 30 ತಗೊಂಡು.
ಎಲ್ಲ ಇನ್ನೊಂದು ಐದು ಕಮ್ಮಿ ಮಾಡ್ಕೊಬೇಕಾಯ್ತು, ಇನ್ನೊಂದು ಐದು ಕಮ್ಮಿ ಮಾಡ್ಕೊಬೇಕಾಯ್ತು. ಅದ್ರಲ್ಲಿ ಇನ್ನೂ ಕೀಳಿರ್ತವೆ.
ಮರಿ ಹಿಂಗಿದ್ವಾ?
ಎಲ್ಲ ಎಲ್ಲ ಒಂದೇ ಥರ ಇದ್ವಾ?
30 ಬೇಕಾಗಿತ್ತು.
6600 ರೂಪಾಯಿ ಬಿತ್ತಾ ತಲೆ? ಸಾಕಕ್ಕೆ, ಶೆಡ್ಡಲ್ಲಿ ಸಾಕಕ್ಕೆ, ಶೆಡ್ಡಲ್ಲಿ ಸಾಕಕ್ಕೆ. ಎಲ್ಲಿ, ಯಾವ ಊರು?
ಯಾವ್ದಣ್ಣ?
ಅಣ್ಣ, ಯಾವ ಊರಣ್ಣ ನಿಮ್ಮದು?
ಮದುರೆ.
18 బిల్లు ఉండదు. ఈ ఆడపిల్ల అయితే 20.
ಕೆಳಗಡೆ ಎಲ್ಲ ಮಕ್ಕೊಂಬಿಟ್ಟೈತೆ ನೋಡ್ರಿ. ಏನಾಗಲ್ವಾ?